ದೇಶದ ಮೇಲೆ ದಾಳಿಗಳು ನಡೆದಾಗ ಮೋದಿಯವರು ಎಲ್ಲಿರ್ತಾರೆ ಗೊತ್ತಾ? ಒಂದೋ ವಿದೇಶ ಪ್ರವಾಸದಲ್ಲಿರ್ತಾರೆ, ಇಲ್ವೋ ರಾಜಕೀಯ ಸಭೆಗಳಲ್ಲಿ ಮೋದಿಯವರು ಭಾಗಿಯಾಗ್ತಾರೆ. ದಿಲ್ಲಿಗೆ ಬಾಂಬ್ ಬಿದ್ದಿದೆ, ಪ್ರಧಾನಿ ಮೋದಿಯವರು ಎಂದಿನಂತೆಯೇ ವಿದೇಶ ಪ್ರವಾಸದಲ್ಲಿದ್ದಾರೆ. ಪ್ರಧಾನಿಗಳ ಈ ನಡೆಯನ್ನ ಪ್ರತಿಪಕ್ಷಗಳು ಬಿಸ್ನೆಸ್ ಆಸ್ ಯೂಶುವಲ್ ಅಂತ ವ್ಯಂಗ್ಯವಾಡ್ತವೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದೇಶದ ರಾಜಧಾನಿ ದಿಲ್ಲಿಯಲ್ಲಿ ನವೆಂಬರ್ ಹತ್ತರಂದು ಸಂಜೆ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಬಳಿ ಕಾರಿನಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿತ್ತು. ಈವರೆಗೂ ಮೃತರ ಸಂಖ್ಯೆ ಹನ್ನೆರಡಕ್ಕೆ ಏರಿಕೆಯಾಗಿದೆ. ಇಪ್ಪತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ದೆಹಲಿಯಲ್ಲಿ ನಡೆದ ಈ ಘಟನೆಯಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದ ಪ್ರಧಾನಮಂತ್ರಿ Narendra Modi ಕಳವಳವನ್ನ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದಾರೆ. ಎಂದಿನಂತೆ ವಿದೇಶ ಪ್ರವಾಸಕ್ಕೆ ವಿಮಾನವನ್ನ ಮೋದಿಯವರು ಹತ್ತಿದ್ದಾರೆ. ಟಾಟಾ ಬಾಯ್ ಬಾಯ್ ಅಂತ ಹೇಳಿದ್ದಾರೆ. ಭೂತಾನ್ ದೇಶಕ್ಕೆ ಎರಡು ದಿನಗಳ ಪ್ರವಾಸವನ್ನ ಮೋದಿಯವರು ಕೈಗೊಂಡಿದ್ದಾರೆ. ಪ್ರಧಾನಿ Narendra Modi ಈ ನಡೆ ಹೊಸತೇನಲ್ಲ. ದೇಶದ ಮೇಲೆ ಈ ರೀತಿಯ ದಾಳಿಗಳು ನಡೆದಾಗ ಮೋದಿಯವರು ವಿದೇಶ ಪ್ರವಾಸದಲ್ಲಿರ್ತಾರೆ, ಇಲ್ವಾ ರಾಜಕೀಯ ಸಭೆಗಳಲ್ಲಿ ಇವರು ಭಾಗಿಯಾಗ್ತಾರೆ. ಇದನ್ನ ಗಮನಿಸಿರೋ ಪ್ರತಿಪಕ್ಷಗಳು ಪ್ರಧಾನಿಗಳ ಈ ನಡೆಯನ್ನ ಬಿಸ್ನೆಸ್ ಆಸ್ ಯೂಶುವಲ್ ಅಂತ ವ್ಯಂಗ್ಯವಾಡಿದ್ದು ಕೂಡ ಇದೆ. ಈ ಕ್ಷಣದಲ್ಲಿ ನಾವು ಗಮನಿಸಬೇಕಾದ ಬಹುಮುಖ್ಯವಾದ ವಿಚಾರ ಏನಂದ್ರೆ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಡೆಯನ್ನ, ಅವ್ರಿಗೂ ಇವ್ರಿಗೂ ಇರೋ ವ್ಯತ್ಯಾಸವನ್ನ, ಜನಪರ ಪ್ರಧಾನಿ ಯಾರು ಅನ್ನೋದನ್ನ ಅದಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿ ಇದನ್ನ ನಾವು ನೋಡಬಹುದು. ಎರಡು ಸಾವಿರದ ಹದಿನೆಂಟರಲ್ಲಿ ಮುಂಬೈನ ತಾಜ್ ಹೋಟೆಲ್ ಸೇರಿದಂತೆ ಹಲವು ಸ್ಥಳಗಳ ಮೇಲೆ ಭಯೋತ್ಪಾದಕರು ದಾಳಿಯನ್ನ ಮಾಡಿ ಹಲವರ ಸಾವು ನೋವಿಗೆ ಕಾರಣರಾಗಿದ್ರು. ಆಗ ಪ್ರಧಾನಿಗಳಾಗಿದ್ದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಆ ತಕ್ಷಣನೇ ಮುಂಬೈಗೆ ತೆರಳಿ ಸುದ್ದಿಗಾರರ ಮುಂದೆ ನಿಂತು ಭಯೋತ್ಪಾದಕರ ಕೃತ್ಯವನ್ನ ಖಂಡಿಸಿದ್ರು ಮತ್ತು ತೆಗೆದುಕೊಳ್ಳಬೇಕಾದ ತುರ್ತು ಕ್ರಮಗಳ ಕುರಿತು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ರು. ಭಯೋತ್ಪಾದಕರ ದಾಳಿಯಾಗಿ ನಾಲ್ಕು ದಿನಗಳ ನಂತರ ಭದ್ರತಾ ವೈಫಲ್ಯವನ್ನ ಒಪ್ಪಿ ಕೇಂದ್ರ ಗೃಹ ಸಚಿವ ಶಿವರಾಜ್ ಪಾಟೀಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರವೊಂದು ಸ್ಪಂದಿಸಬೇಕಾದ ರೀತಿ, ಜನ ನಿರೀಕ್ಷಿಸೋ ನಡೆ. ಆದರೆ ಮೋದಿಯವರ ಹನ್ನೊಂದು ವರ್ಷಗಳ ಆಳ್ವಿಕೆಯಲ್ಲಿ ಈ ರೀತಿಯ ನಡೆ ಮತ್ತು ನಿರೀಕ್ಷೆಗಳನ್ನ ಕಂಡಿದ್ದೀರಾ? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಕನ್ವಾಯ್ ಮೇಲೆ ಸೂಸೈಡ್ ಬಾಂಬ್ ದಾಳಿ ನಡೀತು. ನಲವತ್ತಕ್ಕೂ ಹೆಚ್ಚು ಸೇನಾ ಯೋಧರು ಅಸುನೀಗಿದ್ರು. ಅಸುನೀಗಿದವರು ಸಾಮಾನ್ಯರಲ್ಲ, ದೇಶದ ರಕ್ಷಣೆಗೆ ನಿಂತ ಯೋಧರು. ಆದರೂ ಪ್ರಧಾನಿ Narendra Modi ಪತ್ರಿಕಾಗೋಷ್ಠಿಯನ್ನ ಕರೆಯಲಿಲ್ಲ, ಕೃತ್ಯಗಳನ್ನ ಖಂಡಿಸಲಿಲ್ಲ. ಬದಲಿಗೆ ಮೋದಿಯವರು ಉತ್ತರಾಖಂಡದ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ನಲ್ಲಿ ಕ್ಯಾಮ್ರಾಗಳ ಮುಂದೆ ನಿಂತು ಹಲ್ಕಿರಿತಾ ಇದ್ರು. ಡಾಕ್ಯುಮೆಂಟರಿ ಚಿತ್ರೀಕರಣದಲ್ಲಿ ಇವರು ಭಾಗಿಯಾಗಿದ್ರು. ದಾಳಿಯಾಗಿ ಎರಡು ಗಂಟೆಗಳ ನಂತರ ಅವರು ರಾಜಕೀಯ ಸಭೆಯಲ್ಲಿ ಭಾಗವಹಿಸಿದ್ರು, ಅದು ಫೋನ್ ಮೂಲಕ. ಇನ್ನೂ ಆಶ್ಚರ್ಯಕರ ಸಂಗತಿ ಏನಂದ್ರೆ, ದಾಳಿಯ ಬಗ್ಗೆ ಚಕಾರ ಎತ್ತಲಿಲ್ಲ. ಅಷ್ಟೇ ಅಲ್ಲ, ದಾಳಿಯಾದ ಏಳು ದಿನಗಳ ನಂತರ ದಕ್ಷಿಣ ಕೊರಿಯಾ ಪ್ರವಾಸವನ್ನ ಮೋದಿಯವರು ಕೈಗೊಂಡ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಇತ್ತೀಚೆಗೆ ನಡೆದ ಘಟನೆಯನ್ನ ನೆನಪಿಸಿಕೊಳ್ಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ನಡೆದ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಭಯೋತ್ಪಾದಕರ ದಾಳಿಗೆ ಇಪ್ಪತ್ತಾರು ಜನ ಅಮಾಯಕರು ಅಸುನೀಗಿದ್ರು. ಈ ಸಂದರ್ಭದಲ್ಲಿಯೂ ಕೂಡ ಅಷ್ಟೇ, ಪ್ರಧಾನಿ Narendra Modi ಅವರು ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ರು. ಸುದ್ದಿ ತಿಳಿದ ತಕ್ಷಣ ಪ್ರವಾಸವನ್ನ ಮೊಟಕುಗೊಳಿಸಿ ಭಾರತಕ್ಕೆ ಬಂದು ಸುದ್ದಿಗಾರರ ಮುಂದೆ ಬಂದು ನಿಲ್ಲಲಿಲ್ಲ. ಭಯೋತ್ಪಾದಕರ ಕೃತ್ಯವನ್ನ ಖಂಡಿಸಲಿಲ್ಲ. ಬದಲಿಗೆ ಸಚಿವ ಸಂಪುಟ ಸಭೆಯನ್ನ ಕರೆದ್ರು. ನಂತರ ಬಿಹಾರಕ್ಕೆ ಹೋಗಿ ರಾಜಕೀಯ ಸಭೆಯಲ್ಲಿ ಭಾಗಿಯಾದ್ರು. ವೀರಾವೇಶದ ಭಾಷಣವನ್ನ ಬಿಗಿದ್ರು. ಆನಂತರ ಇಪ್ಪತ್ತೈದು ದಿನಗಳ ನಂತರ ಯಥಾ ಪ್ರಕಾರ ವಿದೇಶಕ್ಕೆ ಹಾರಿದ್ರು. ಹೋಗ್ಲಿ, ವಿದೇಶ ಪ್ರವಾಸವನ್ನ ಮಾಡೋ ಮೂಲಕ ಆದ್ರೂ ಕೂಡ ದೇಶಕ್ಕೆ ಅನುಕೂಲ ಆಗಿದೆಯಾ ಅಂದ್ರೆ ಅದು ಕೂಡ ಇಲ್ಲ. ಪ್ರಧಾನಿ Narendra Modi ಅವರು ಇಲ್ಲಿವರೆಗೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೈದರವರೆಗೆ ಸುಮಾರು ತೊಂಬತ್ತೆರಡು ಅಂತಾರಾಷ್ಟ್ರೀಯ ಪ್ರವಾಸಗಳನ್ನ ಕೈಗೊಂಡಿದ್ದಾರೆ. ಎಪ್ಪತ್ತೆಂಟು ದೇಶಗಳನ್ನ ಸುತ್ತಿದ್ದಾರೆ. ಅಗ್ರಮಾನ್ಯ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಮೋದಿಯವರ ವಿದೇಶ ಪ್ರವಾಸ ಕುರಿತು ಪ್ರತಿಕ್ರಿಯೆಯನ್ನ ನೀಡಿರೋ Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು, ನೂರಕ್ಕೂ ಹೆಚ್ಚು ವಿದೇಶಿ ಪ್ರವಾಸವನ್ನ ಕೈಗೊಂಡ್ರು ಭಾರತದ ಮೇಲಾಗ್ತಾ ಇರೋ ಭಯೋತ್ಪಾದಕರ ದಾಳಿಯ ವಿರುದ್ಧ ಜಾಗತಿಕ ಬೆಂಬಲವನ್ನ ಪಡೆಯೋದಕ್ಕೆ ಆಗಿಲ್ಲ ಅನ್ನೋದು ಮೋದಿಯವರ ನಾಯಕತ್ವವನ್ನ ನಿಕಷಕ್ಕೆ ಒಡ್ಡುತ್ತೆ. ಹಾಗೇನೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಅವರ ಬಿಸ್ನೆಸ್ ಆಸ್ ಯೂಶುವಲ್ ಅನ್ನೋ ಹೇಳಿಕೆಗೆ ಪುಷ್ಟಿಯನ್ನ ನೀಡುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.